ನಮಸ್ತೆ ಸಖಿಯರೇ, Mane Ootakke ಆತ್ಮೀಯ ಸ್ವಾಗತ. ಇವತ್ತಿನ ವಿಶೇಷ ವ್ರತ ಅಥವಾ ಉಪವಾಸಗಳಲ್ಲಿ ಮಾಡ್ಕೊಳ್ಬಹುದಾದಂಥ ಆರೋಗ್ಯಕರ ಅಡುಗೆ ಸಾಬುದಾಣ ಅಥವಾ sabbakki khichdi. ಇದನ್ನ ಮಾಡೋದು ಸುಲಭ, ಆರೋಗ್ಯಕ್ಕೂ ಒಳ್ಳೆಯದು, ತಿನ್ನೋದಕ್ಕೂ ಕೂಡ ತುಂಬಾನೇ ರುಚಿಯಾಗಿರುತ್ತೆ. ಇದನ್ನ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಬಟ್ಲು ಸಾಬುದಾಣ ಅಥವಾ ಸಬ್ಬಕ್ಕಿ, ಅರ್ಧ ಬಟ್ಲು ಕಡಲೆಕಾಯಿ ಬೀಜ ಅಥವಾ ಶೇಂಗಾ, ಅರ್ಧ ಚಮಚ ಜೀರಿಗೆ, ಸಣ್ಣ ತುಂಡು ಶುಂಠಿ, ನಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿರುಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಆಲೂಗಡ್ಡೆ, ಒಗ್ಗರಣೆಗೆ ಎಣ್ಣೆ. ಇಷ್ಟಿದ್ರೆ ಸಾಕು. ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಸಬ್ಬಕ್ಕಿಯನ್ನು ಪಾತ್ರೆಗೆ ಹಾಕಿ ತೊಳ್ಕೊಳ್ಳೋಣ. ಇದು ಪಾಯಸ ಮಾಡೋದಕ್ಕೆ ಬಳಸ್ತೀವಲ್ಲ ಅದೇ ಸಬ್ಬಕ್ಕಿ. ಇದಕ್ಕೆ ನೀರು ಹಾಕಿಬಿಟ್ಟು ಎರಡು ಸಲ ಚೆನ್ನಾಗಿ ತೊಳೆದು ನೀರನ್ನು ಸಂಪೂರ್ಣವಾಗಿ ತೆಗೆದುಬಿಡಬೇಕು. ಚೆನ್ನಾಗಿ ತೊಳ್ಕೊಂಡ ನಂತರ ಮುಕ್ಕಾಲು ಬಟ್ಲು ಅಥವಾ ಸಬ್ಬಕ್ಕಿ ಮುಳುಗುವಷ್ಟು ನೀರು ಹಾಕಿ 5ರಿಂದ 6 ಗಂಟೆ ನೆನೆಯೋದಿಕ್ಕೆ ಬಿಡೋಣ. ಇದನ್ನ ಚೆನ್ನಾಗಿ ನೆನೆಸ್ಕೊಳ್ಬೇಕು. ಮುಚ್ಚಿಟ್ಟು ನೆನೆಯೋದಿಕ್ಕೆ ಬಿಡೋಣ. ತಗೊಂಡಿರೋ ಸಬ್ಬಕ್ಕಿ ಅಳತೆಗೆ ಒಂದು ಮಧ್ಯಮ ಗಾತ್ರದ ಆಲೂಗಡ್ಡೆಯನ್ನು ಕುಕ್ಕರ್ಲಿಟ್ಟು ಬೇಯಿಸ್ಕೊಳ್ಳೋಣ. 3 ಸಿಟಿ ಕೂಗಿಸ್ಕೊಂಡ್ರೆ ಸಾಕು. ಕುಕ್ಕರ್ ಆರಿ ತಣ್ಣಗಾಗುವಷ್ಟರಲ್ಲಿ ಮುಂದಿನ ತಯಾರಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಯಲ್ಲಿ ತಗೊಂಡಿರೋ ಕಡಲೆಕಾಯಿ ಬೀಜ ಅಥವಾ ಶೇಂಗಾ ಹಾಕಿ ಮಧ್ಯಮ ಉರಿಯಲ್ಲಿ ಹುರ್ಕೊಳ್ಳೋಣ. ಇದು ಗರಿಗರಿಯಾಗಿ ಮೇಲ್ಭಾಗದ ಸಿಪ್ಪೆ ಬಿಡೋವರೆಗೂ ಹುರ್ಕೊಂಡ್ರೆ ಸಾಕು. ಇಷ್ಟು ಹುರ್ಕೊಂಡ್ರೆ ಸಾಕು. ಇದನ್ನ ತಣ್ಣಗಿರೋ ಪಾತ್ರೆಗೆ ಹಾಕಿ ಆರೋದಿಕ್ ಬಿಡೋಣ. ಕಡಲೆಕಾಯಿ ಬೀಜ ಆರೋಷ್ಟರಲ್ಲಿ ಬೇಯಿಸ್ಕೊಂಡು ತಣ್ಣಗಾದ ಆಲೂಗಡ್ಡೆ ಸಿಪ್ಪೆ ತೆಗೆದು ಈ ರೀತಿಯಲ್ಲಿ ದೊಡ್ಡ ದೊಡ್ಡ ತುಂಡುಗಳನ್ನಾಗಿ ಮಾಡಿ ಇಟ್ಕೊಳ್ಳೋಣ. ಇದನ್ನ ತುಂಬ ಸಣ್ಣಗೆ ಹೆಚ್ಕೊಳ್ಬಾರ್ದು. ಈ ರೀತಿ ಕತ್ತರಿಸಿ ಒಂದಕ್ಕೊಂದು ಅಂಟ್ಕೊಂಡಿರುವಂತಹ ಆಲೂಗಡ್ಡೆಯನ್ನು ಬಿಡಿಸಿ ಬೇರೆ ಬೇರೆ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಅದೇ ರೀತಿ ತಗೊಂಡಿರೋ ಶುಂಠಿಯನ್ನು ತುರ್ಕೊಳ್ಳೋಣ. ಶುಂಠಿಯನ್ನು ಸಣ್ಣದಾಗಿ ಹೆಚ್ಚಿ ಕೂಡ ಹಾಕೊಳ್ಬಹುದು. ಹಸಿರುಮೆಣಸು, ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇಷ್ಟು ಮಾಡ್ಕೊಳ್ಳೋಷ್ಟರಲ್ಲಿ ಕಡಲೆಕಾಯಿ ಬೀಜ ಆರಿ ತಣ್ಣಗಾಗಿದೆ. ಇದರ ಮೇಲ್ಗಡೆ ಸಿಪ್ಪೆ ತೆಗೆದು ತಗೊಳ್ಳೋಣ. ಹೆಚ್ಚಿನ ಪ್ರೋಟೀನ್ ಹೊಂದಿರುವ ಈ ಕಡಲೆಕಾಯಿ ಬೀಜ ಉಪವಾಸದ ದಿನಗಳಲ್ಲಿ ಶಕ್ತಿಯನ್ನ ಕೊಡುವಂಥದ್ದು. ಹೊಟ್ಟು ತೆಗೆದ ಬಿಳಿ ಕಡಲೆಕಾಯಿ ಬೀಜನ ಮಿಕ್ಸಿ ಜಾರಲ್ಲಿ ಹಾಕಿ ತರಿತರಿಯಾಗಿ ಪುಡಿ ಮಾಡ್ಕೊಂಡ್ಬಿಡೋಣ. ಮಿಕ್ಸಿಯಲ್ಲಿ 2ರಿಂದ 3 ಸುತ್ತು ತಿರುಗಿಸ್ಕೊಂಡ್ರೆ ಸಾಕು. ಈ ರೀತಿಯಲ್ಲಿ ಪುಡಿಯಾಗುತ್ತೆ. ಇಷ್ಟಾದರೆ ಸಾಕು. ಇಷ್ಟೆಲ್ಲ ತಯಾರಿ ಮಾಡ್ಕೊಳ್ಳೋಷ್ಟರಲ್ಲಿ ಸಬ್ಬಕ್ಕಿ ಕೂಡ ಮೃದುವಾಗಿ ನೆಂದಿದೆ. ಇದನ್ನೊಂದ್ಸಲ ಕೈಯಾಡಿಸಿ ಪಕ್ಕಕ್ಕೆ ಇಟ್ಕೊಳ್ಳೋಣ.
ಮುಂದಿನ ಹಂತದಲ್ಲಿ ಸಬ್ಬಕ್ಕಿಯನ್ನು ಬೇಯಿಸ್ಕೊಳ್ಳೋದು. ಬಾಣಲೆಯಲ್ಲಿ 2ರಿಂದ 3 ಚಮಚ ಎಣ್ಣೆ ಹಾಕೊಳ್ಳೋಣ. ನಾನು ಕಡಲೆಕಾಯಿ ಬೀಜ ಎಣ್ಣೆಯ ಉಪಯೋಗ ಮಾಡಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಇಟ್ಕೊಂಡು ಜೀರಿಗೆ, ಕರಿಬೇವು ಹಾಕೊಳ್ಳೋಣ. ಅವೆರಡೂ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ಇಟ್ಕೊಂಡ ಹಸಿರುಮೆಣಸು, ಶುಂಠಿ ತುರಿಯನ್ನು ಹಾಕಿ ಬಾಡಿಸ್ಕೊಳ್ಳೋಣ. ನಾವು ಹಾಕಿರುವಂಥ ಜೀರಿಗೆ, ಕರಿಬೇವು, ಶುಂಠಿ ತುರಿ ಎಲ್ಲವೂ ಎಣ್ಣೆಯಲ್ಲಿ ಘಮ ಬಿಡೋ ತನಕ ಬಾಡಿಸ್ಕೊಂಡ್ರೆ ಸಾಕು. 2 ನಿಮಿಷ ಸಣ್ಣ ಉರಿಯಲ್ಲಿ ಬಾಡಿಸ್ಕೊಂಡ ನಂತರ ಬೇಯಿಸಿ ಕತ್ತರಿಸಿ ಇಟ್ಕೊಂಡಂತಹ ಆಲೂಗಡ್ಡೆಯನ್ನು ಹಾಕಿ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಆಲೂಗಡ್ಡೆಯನ್ನು ಹುರ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕಿ ಹುರ್ಕೊಳ್ಳೋಣ. ಇದರಿಂದ ಆಲೂಗಡ್ಡೆ ಸಪ್ಪೆ ಆಗೋದಿಲ್ಲ. ಈಗಾಗಲೇ ಆಲೂಗಡ್ಡೆ ಬೇಯಿಸಿ ಹಾಕ್ಕೊಂಡಿರೋದ್ರಿಂದ ಒಗ್ಗರಣೆಯಲ್ಲಿ ತುಂಬ ಬೇಯಿಸ್ಕೊಳ್ಳೋ ಅಗತ್ಯ ಇಲ್ಲ. 2ರಿಂದ 3 ನಿಮಿಷ ಒಗ್ಗರಣೆಯಲ್ಲಿ ಕೈಯಾಡಿಸ್ಕೊಂಡ್ರೆ ಸಾಕು. ನಂತರದಲ್ಲಿ ನೆನೆಸ್ಕೊಂಡಂತಹ ಸಬ್ಬಕ್ಕಿಯನ್ನು ಈ ಒಗ್ಗರಣೆಯಲ್ಲಿ ಹಾಕೊಂಡು ಬಿಡೋಣ. ಜೊತೆಗೆ ಹುರಿದು ತರತರಿಯಾಗಿ ಮಾಡಿಕೊಂಡಂತಹ ಕಡಲೆಕಾಯಿ ಬೀಜದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಒಗ್ಗರಣೆಯಲ್ಲಿ ಆಲೂಗಡ್ಡೆಯನ್ನು ಹುರ್ಕೊಳ್ಳುವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ವಿ, ಅದನ್ನು ನೋಡಿಕೊಂಡು ಈಗ ಉಪ್ಪನ್ನು ಹಾಕೊಳ್ಬೇಕಾಗತ್ತೆ. ಎಲ್ಲ ಪದಾರ್ಥಗಳನ್ನು ಹಾಕೊಂಡ ನಂತರ ಇದನ್ನ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಹೀಗೆ ಇದನ್ನ ಬಿಡದೇನೆ ಸಣ್ಣ ಉರಿಯಲ್ಲಿ ಕೈಯಾಡಿಸ್ಬೇಕಾಗತ್ತೆ. ಜೋರು ಉರಿ ಮಾಡ್ಕೊಂಡ್ರೆ ಬೇಗ ತಳ ಹಿಡಿದ್ಬಿಡುತ್ತೆ. ಈ ಸಾಬುದಾಣ ಅಥವಾ ಸಬ್ಬಕ್ಕಿ ಖಿಚಡಿಯ ಮೂಲ ಉತ್ತರ ಭಾರತ. ಇದೊಂದು ಉತ್ತರ ಭಾರತದ ಪ್ರಸಿದ್ಧ ಪಾಕವಿಧಾನ. ಅಲ್ಲಿಯ ಜನರು ವ್ರತ ಅಥವಾ ಉಪವಾಸ, ನವರಾತ್ರಿ ಅಥವಾ ಶಿವರಾತ್ರಿ ಇಂತಹ ದಿನಗಳಲ್ಲಿ ಇದನ್ನ ಮಾಡಿಕೊಂಡು ಸೇವನೆ ಮಾಡ್ತಾರೆ. ಇದು ಲಘುವಾದ ಆಹಾರವಾಗಿದ್ದು ಜೀರ್ಣಕ್ರಿಯೆಗೆ ಒಳ್ಳೆಯದು, ಬಹಳ ಬೇಗ ಶಕ್ತಿಯನ್ನ ಕೊಡುವಂಥದ್ದು. ಹಾಗಾಗಿ ಅಲ್ಲಿನ ಜನರು ಈ ಸಬ್ಬಕ್ಕಿಯಿಂದ ವಿಧ ವಿಧವಾದ ತಿಂಡಿಯನ್ನ ತಯಾರು ಮಾಡಿಕೊಂಡು ಉಪವಾಸದ ದಿನಗಳಲ್ಲಿ ಉಪಯೋಗಿಸ್ತಾರೆ. ಸುಮಾರು 5ರಿಂದ 6 ನಿಮಿಷ ಬಿಡದೇನೆ ಕೈಯಾಡಿಸಿದ್ರೆ ಈಗಾಗಲೇ ನೀರಲ್ಲಿ ನೆಂದಿರೋ ಸಬ್ಬಕ್ಕಿ ಮೃದುವಾಗಿ ಬೆಂದ್ಬಿಡುತ್ತೆ. ಇದಕ್ಕೇನು ಪುನಃ ನೀರು ಹಾಕಿ ಬೇಯಿಸ್ಬೇಕು ಅಂತಿಲ್ಲ. ನೋಡಿ, ಈಗ ಸಬ್ಬಕ್ಕಿ ಮೃದುವಾಗಿ ಬೆಂದು ಪಾರದರ್ಶಕವಾಗಿದೆ. ಹೀಗೆ ಮೃದುವಾಗಿ ಬೆಂದ ಮೇಲೆ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ನಿಂಬೆ ರಸ ಹಾಕೊಂಡ್ ಬಿಡೋಣ. ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ಮತ್ತೆ ರುಚಿ ನೋಡಿ ಜಾಸ್ತಿ ಬೇಕು ಅನ್ಸಿದ್ರೆ ಹಿಂಡ್ಕೋಬಹುದು. ನಿಂಬೆಹಣ್ಣಿನ ಬೀಜ ಬಿದ್ದರೆ ತೆಗೆದು ಬಿಡಬೇಕು. ಕೊತ್ತಂಬರಿ ಸೊಪ್ಪು, ನಿಂಬೆ ರಸ ಎಲ್ಲ ಕಡೆ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಒಂದ್ಸಲ ಕೈ ಆಡಿಸ್ಕೊಂಡ್ರೆ ಸಾಬುದಾಣ ಅಥವಾ sabbakki khichdi ತಯಾರಾಯಿತು. ಏಕಾದಶಿ, ನವರಾತ್ರಿ, ಶಿವರಾತ್ರಿ ಇಂತಹ ಉಪವಾಸದ ದಿನಗಳಲ್ಲಿ ಇದು ತುಂಬಾ ಚೆನ್ನಾಗಿ ಆಗುತ್ತೆ. ಬೆಳಿಗ್ಗೆ ತಿಂಡಿಗೆ ಮಾಡ್ಕೊಳ್ಳೋದಾದ್ರೆ ಹಿಂದಿನ ದಿನ ರಾತ್ರಿಯೇ ಸಬ್ಬಕ್ಕಿಯನ್ನ ನೆನೆಯೋಕಿಟ್ಟು ಬೆಳಗ್ಗೆ ಎದ್ದು ಮಾಡ್ಕೊಳ್ಬಹುದು. ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳೋದಾದ್ರೆ ಬೆಳಗ್ಗೆ ನೆನೆಸಿಟ್ರೆ ಸಾಕು, ಸಂಜೆ ಹೊತ್ತಿಗೆ ಚೆನ್ನಾಗಿ ನೆಂದಿರುತ್ತೆ. ಇಷ್ಟೊತ್ತು ನೋಡ್ಕೊಂಡ್ರಲ್ಲ ವ್ರತ ಉಪವಾಸಗಳಲ್ಲಿ ಮಾಡ್ಕೊಳ್ಬಹುದಾದಂತ ಒಂದು ಆರೋಗ್ಯಕರ ತಿಂಡಿಯನ್ನು ನೀವು ಕೂಡ ಈ ಸುಲಭ ವಿಧಾನದಲ್ಲಿ ಮಾಡಿಕೊಂಡು ರುಚಿ ನೋಡಿ ನಿಮ್ಮ ಅನುಭವ ಮತ್ತೆ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. ನಿಮ್ಮ ಅನುಭವ ಹೇಗಿತ್ತು ಅನ್ನೋದನ್ನ ನಾನು ಕೂಡ ತಿಳ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳೋದ್ರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ಇನ್ನಷ್ಟು ರುಚಿ ರುಚಿಯಾದ ಆರೋಗ್ಯಕರ ಅಡುಗೆಯನ್ನ ಸವಿಯಲು ಈ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ನಿಮ್ಮ ಭೇಟಿ ಮುಂದಿನ ಪಾಕವಿಧಾನದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.